I think ಆವಾಗಲೇ ಅವ್ರಿಗೆ ಹೊಸತನ ಕಾಣುತ್ತೆ ಆ್ಯಂಡ್ ಏನೋ ಡಿಫ್ರೆಂಟ್ ಇದೆ ಅಂತ, because ಅವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, because ತುಂಬ ಡಿಫ್ರೆಂಟ್ ಇದೆ.
ಅಲ್ಲ, ಸಿನಿಮಾಯಿಂದ ಏನು ಸಿನಿಮಾದ ಏನು ಎಕ್ಸ್ಪೆಕ್ಟ್ ಮಾಡೋದು ಮೇಡಮ್?
ಸಾರಿ,
ಸಿನಿಮಾಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್?
ಅದೇ ನಾನು ಹೇಳಿದೆ, ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಡಿ, come with blank mind and enjoy the film. ಖಂಡಿತ ತುಂಬ ಎಂಜಾಯ್ ಮಾಡ್ತೀರಾ.
ಅಂದರೆ ವಿನಯ್ ಸರ್ನ ಇಷ್ಟಿದ್ರೆ ನೀವು ಒಂದು ಸಾಫ್ಟ್ ಕ್ಯಾರೆಕ್ಟರ್ ನೋಡಿ, ನೀವು ಒಂದೇ ಸಲ ಪೆಪೆ ಮೂಲಕ ಒಂದು ರಾ ಕ್ಯಾರೆಕ್ಟರಲ್ಲಿ ನೋಡ್ತಿದ್ದೀರಾ. ಸೊ ವಿನಯ್ ಸರ್ ಕ್ಯಾ ಅವರ ಪಾತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
I think ಅವ್ರಿಗೆ we should give him the credit that he deserves, because yes, ಅವರು ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರು ಮಾಡಿದ್ದಾರೆ ಆ್ಯಂಡ್ ಅವ್ರ ಕ್ಯಾರೆಕ್ಟರಿಂದನೂ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ, ಫುಲ್ ರಾ ರೇಜ್ ಎಲ್ಲ ಇದೆ. ಆ್ಯಂಡ್ I think ಅವ್ರು ತುಂಬ ಚೆನ್ನಾಗಿ ಮೋಲ್ಡ್ ಮಾಡಿದ್ದಾರೆ ಅವ್ರನ್ನ ಈ ಕ್ಯಾರೆಕ್ಟರ್ಗೋಸ್ಕರ. So all the best to him and we should all give him credit for it.
Madam, ಪೆಪೆದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮತ್ತು ಈ ಪಾತ್ರ ನಿಮಗೆ ಸಿಕ್ಕಿದ್ದಕ್ಕೆ ನಿಮಗೆ ಎಷ್ಟು ಖುಷಿ ಇದೆ ಮೇಡಮ್?
ತುಂಬ ಖುಷಿ ಇದೆ. ಆ್ಯಸ್ I said, ಎಲ್ಲ ಕಡೆ ಅದೇ ಹೇಳ್ತಾ ಬರ್ತಿದ್ದೆ ನಾನು, ಸಿಂಧು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ. ಸೊ ಸಿಂಧು ಥಾಟ್ಸ್ ಮತ್ತು ನನ್ನ ಥಾಟ್ಸ್ ತುಂಬ ಸಿಮಿಲರ್ ಇದೆ. So I think I am very happy to play.
Thank you.
Thank you, thank you so much. Hi.